Hi, welcome back to my channel. ಇವತ್ತು ದಾಳಿಂಬೆ ಸಿಪ್ಪೆಯ ಪ್ರಯೋಜನಗಳನ್ನು ನೋಡೋಣ. ಮಿಸ್ ಮಾಡದೆ ವಿಡಿಯೋ ಕೊನೆ ತನಕ ನೋಡಿ. ಸಾಮಾನ್ಯವಾಗಿ ದಾಳಿಂಬೆ ಹಣ್ಣುಗಳನ್ನು ತಿಂದು ನಾವು ಸಿಪ್ಪೆ ಬಿಸಾಡುತ್ತೇವೆ. ಸಿಪ್ಪೆಯಲ್ಲಿ ಔಷಧಿಯ ಗುಣಗಳೂ ಇದೆ, ಅದು ಯಾರಿಗೂ ಗೊತ್ತಿರುವುದಿಲ್ಲ. ಅದರಲ್ಲಿ ಯಾವುದೆಲ್ಲ ಪೋಷಕಾಂಶಗಳಿವೆ ಮತ್ತು ಅದನ್ನು ಯಾವುದಕ್ಕೆ ಉಪಯೋಗಿಸುತ್ತೇವೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಮೊದಲನೇದಾಗಿ, ಬಿಸಿಲಿನಲ್ಲಿ ಒಣಗಿಸಿ ಅದನ್ನು ಪೇಸ್ಟ್ ಹಚ್ಚಿ ಮೊಡವೆ ಕಲೆಗೆ ಒಳ್ಳೆಯದು. ನಂತರ ಅಜೀರ್ಣದಿಂದ ಭೇದಿ ಆಗ್ತಿದ್ರೆ ನೀರಿನಲ್ಲಿ ಹಾಕಿ ಕುದಿಸಿ ಕುಡೀರಿ ಅಥವಾ ಕಷಾಯ ಮಾಡಿ ಕುದಿಸಿ ಕುಡಿಯಬಹುದು. ನಂತರ ಡೈಜೆಷನಿಗೆ ಒಳ್ಳೆಯದು. ಶುಗರ್ ಕಂಟ್ರೋಲ್ ಮಾಡೋದಕ್ಕೆ ಇದನ್ನು ಪೌಡರ್ ಮಾಡಿ ನೀರಿನಲ್ಲಿ ಹಾಕಿ ಕುದಿಸಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯಬಹುದು. ಚಟ್ನಿ ತಂಬುಳಿ ಮಾಡಿ ಸೇವಿಸಬಹುದು ಮತ್ತು ತಲೆಗೂ ಹಚ್ಚಿಕೊಳ್ಬಹುದು. ಬಿಸಿಲಿನಲ್ಲಿ ಒಣಗಿಸಿ ದಾಳಿಂಬೆ ಸಿಪ್ಪೆಯ ಪುಡಿಯನ್ನು ಸನ್ಸ್ಕ್ರೀನ್ ಆಗಿ ಕೂಡ ಉಪಯೋಗಿಸ್ಬೋದು. ತಲೆಗೆ ಹಚ್ಚುವ ಎಣ್ಣೆಯಲ್ಲಿ ಇದರ ಪೌಡ್ರನ್ನು ಮಿಕ್ಸ್ ಮಾಡಿ ತಲೆಗೆ ಹಚ್ಚುವುದರಿಂದ ತಲೆಯಲ್ಲಿರುವ ಡ್ಯಾಂಡ್ರಫ್ ಕೂಡ ಕಡಿಮೆಯಾಗುತ್ತದೆ. ನೋಡಿದ್ರಲ್ಲ, ದಾಳಿಂಬೆ ಸಿಪ್ಪೆಯಲ್ಲಿಯೂ ಕೂಡ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.